ದಾಸರಹಳ್ಳಿಯಲ್ಲಿ ಕಳಪೆ ಕಾಮಗಾರಿ ರಸ್ತೆಗೆ ಮರು ಡಾಂಬರೀಕರಣ ಮಾಡಲಾಗಿದೆ. ಸಾರ್ವಜನಿಕರು ಸಾಕಷ್ಟು ದೂರು ಬಂದಿತ್ತು, ಸಾರ್ವಜನಿಕರಿಂದ ಮತ್ತೆ ಕಾಮಗಾರಿ ಮಾಡಲಾಗಿದೆ. ದಾಸರಹಳ್ಳಿ ಶಾಸಕ ಎಸ್ ಮುನಿರಾಜು ಈ ಕಾರ್ಯಕ್ಕೆ ಚಾಲನೆಯನ್ನ ನೀಡಿದರು. ಒತ್ತುವರಿಯಾದ ಕಟ್ಟಡ ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ಇಲ್ಲಿ ನೀಡಲಾಗಿದೆ. ಚುನಾವಣೆ ಮುಂಚೆ ರಸ್ತೆಗೆ ಡಾಂಬರೀಕರಣ ಮಾಡಲಾಗಿತ್ತು. ದಾಸರಹಳ್ಳಿಯ ಎಂಎಂ ಬಡಾವಣೆಯಲ್ಲಿ ಕಾಮಗಾರಿಗೆ ಚಾಲನೆಯನ್ನ ಕೊಡಲಾಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.
ಬೋರ್ಗಳೆಲ್ಲ ಜಾಸ್ತಿ ಮಾಡ್ತೀರಾ?
ಕುಡಿಯೋ ನೀರಿನ ಹಾಹಾಕಾರ ಇದೆ. ಈಗಾಗಲೇ ನೂರ ಹತ್ತು ಹಳ್ಳಿಗೆ ಇಪ್ಪತ್ತೈದು ಬೋರ್ವೆಲ್ಗಳನ್ನ ಟೆಂಡರ್ ಕರೆದಿದ್ದೇವೆ. ನಾಲ್ಕಾರು ಬೋರ್ವೆಲ್ಗಳನ್ನ ಕೊರೆದಿದ್ದೇವೆ. ಅಂತರ್ಜಲ ತಗ್ಗೋಗಿದೆ. ಬೋರ್ವೆಲ್ ಕೊರೆದ್ರು ಕೂಡ ನೀರು ಸಿಗ್ತಾ ಇಲ್ಲ. ಆದ್ರೂ ಕೂಡ ಜುಲೈವರೆಗೂ ನಾನು ನಾಗರಿಕರಲ್ಲೂ ವಿನಂತಿ ಮಾಡ್ತೀನಿ, ಕಾವೇರಿ ಐದನೇ ಅಂತ ಬರುತ್ತೆ, ಅದುವರೆಗೂ ಸ್ವಲ್ಪ ನೀವು ಸಹಕರಿಸಬೇಕು. ಬೋರ್ವೆಲ್ನ ಹಾಕ್ಕೊಡ್ತೀವಿ, ಮಿತವಾಗಿ ಬಳಸಿ, ಮಿತವಾಗಿ ಉಪಯೋಗಿಸಿ, ನೀರನ್ನ ವೇಸ್ಟ್ ಮಾಡಬೇಡಿ. ಜುಲೈ ನಂತರ ನಿಮ್ಗೆ ವಾರಕ್ಕೆ ಎರಡು ದಿವಸ ಸಫಿಶಿಯಂಟ್ ನೀರನ್ನ ಕಾವೇರಿಯಿಂದ ಕೊಡುವಂತ ಕೆಲಸ ಮಾಡಿ. ನೂರಾರು ಟ್ಯಾಂಕರ್ಗಳ ಮೇಲೆ ಪೊಲೀಸ್ನವರು ಕೇಸ್ ಹಾಕಿದ್ದಾರೆ. ಅದಕ್ಕೊಂದು ನಿಗದಿ ಮಾಡಬೇಕು ಅಂತಾನು ನಾನು ಪತ್ರ ಬರೆದಿದ್ದೀನಿ B W S and S P ಜನಕ್ಕೆ, ಚೇರ್ಮನ್ಗೆ. ಐನೂರು ರೂಪಾಯಿ ಒಂದು ಟ್ಯಾಂಕರ್ ನಿಗದಿ ಮಾಡಲಿ, ಆರು ಸಾವಿರ ಲೀಟರ್ಗೆ ಐನೂರು ರೂಪಾಯಿ ನಿಗದಿ ಮಾಡಲಿ. ಏಳ್ನೂರು, ಎಂಟ್ನೂರು, ಸಾವಿರ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೇಳಿದ್ರೆ ರಾತ್ರಿ ಹತ್ತು ಗಂಟೆಗೆ ಟ್ಯಾಂಕರ್ ತರ್ತಾ ಇದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ನಾಗರಿಕರು ಬದುಕ್ತಾ ಇದ್ದಾರೆ. ಬಹಳಷ್ಟು ಸಮಸ್ಯೆ ಇದೆ ನಮ್ಮ ಕ್ಷೇತ್ರದಲ್ಲಿ. ನಮ್ಮಲ್ಲಿ ಯಾವುದು ಬಿ ಡಿ ಎ ಅಭಿವೃದ್ಧಿ ಪಡಿಸಿದಂಥ ಬಡಾವಣೆ ಇಲ್ಲ, ಎಲ್ಲ ರೆವಿನ್ಯೂ ಬಡಾವಣೆಗಳು. ಆದ್ರಿಂದ ಸಮಸ್ಯೆಯಲ್ಲಿದ್ದಾರೆ ಜನ. ಇಲ್ಲಿ ಯಾರು ಸಾಹುಕಾರ ಇಲ್ಲ, ಎಲ್ಲ ಮಧ್ಯಮ ವರ್ಗದ ಜನ. ಅವತ್ತು ಕೂಲಿ ಮಾಡಿ ಅವತ್ತು ಜೀವನ ಮಾಡುವಂತ ಎಷ್ಟೋ ಜನ ಇದ್ದಾರೆ. ಅದಕ್ಕೆ ಕುಡಿಯೋ ನೀರಿನ ಅವಶ್ಯಕತೆ ಇದೆ. ಇನ್ನೂ ಒಂದು ನೂರು ಬೋರ್ವೆಲ್ ಕೊಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೂ ಪತ್ರ ಬರಿತೀನಿ, B W S and S ಬಿಗೂ ಪತ್ರ ಬರಿತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಪತ್ರ ಬರಿತೀನಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.